ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹಳ್ಳಿ ವ್ಯೂಸ್ಗೆ ಸ್ವಾಗತ. ಇವತ್ತು ನಾನು ಹಳ್ಳಿ ವ್ಯೂಸ್ನಲ್ಲಿ ಸುಟ್ಟು ಬದನೆಕಾಯಿ ಬಜ್ಜಿ ಅಂದರೆ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಒಂಬತ್ತರಿಂದ ಹತ್ತು ಬದನೆಕಾಯಿನ ತೆಗೆದುಕೊಂಡಿದ್ದೇನೆ. ಒಂದು ಕಪ್ಪು ಕಾಯಿ ತುರಿ, ಎರಡು ಹೆಚ್ಚಿದ ಈರುಳ್ಳಿ, ಹತ್ತರಿಂದ ಹದಿನೈದು ಸೂಜಿ ಮೆಣಸು, ಇಲ್ಲದೇ ಇರೋರು ಹಸಿಮೆಣಸನ್ನ ತೆಗೆದುಕೊಳ್ಳಿ, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆ, ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಎರಡು ಹೆಚ್ಚಿದ ಒಣಮೆಣಸು ಒಗ್ಗರಣೆಗೆ. ಬನ್ನೀಗ ಮಾಡುವ ವಿಧಾನ ನೋಡ್ಕೊಳ್ಳೋಣ. ನಾನು ಬದನೆಕಾಯಿನ ಕೆಂಡದಲ್ಲಿ ಸುಡ್ತಾ ಇದ್ದೇನೆ. ಇದು ಸುಡೋದ್ರಿಂದ ಇದ್ರ ಪರಿಮಳ ಚೆನ್ನಾಗಿರುತ್ತದೆ. ಕೆಂಡ ಅವೈಲೇಬಲ್ ಇಲ್ಲದೇ ಇರುವವರು ಸ್ಟವಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ. ನಾನು ಕೆಂಡದಲ್ಲಿ ಬೇಯಿಸ್ತಾ ಇದ್ದೇನೆ. ಇದು ಒಂದು ಐದು ನಿಮಿಷ ಬೆಂದರೆ ಸಾಕು. ಕೆಂಡ ಚೆನ್ನಾಗಿದೆ, ಹಾಗಾಗಿ ಐದು ನಿಮಿಷ ಬೆಂದರೆ ಸಾಕು. ಇದು ಈಗ ಆಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಇದು. ಇದು ಸಿಪ್ಪೆ ಎಲ್ಲ ತೆಕ್ಕೋಬೇಕು, ಸ್ವಲ್ಪ ಆರಲಿ. ಇದು ಆರಲಿ ತನಕ ಬಿಡ್ತಾ ಇದ್ದೀನಿ. ನೋಡಿ ಈಗ ತಣ್ಣಗಾಗಿದೆ. ಇದರ ಸಿಪ್ಪೆಯನ್ನೆಲ್ಲ ಚೆನ್ನಾಗಿ ಬಿಡಿಸಿ, ಸಿಪ್ಪೆ ಬಿಡಿಸ್ತಾ ಸ್ವಲ್ಪ ನೋಡಿಕೊಳ್ಳಿ, ಯಾಕಂದರೆ ಒಳಗಡೆ ಒಂದೊಂದು ಸಲ ಹುಳ ಇರ್ತವೆ. ಚೆನ್ನಾಗಿ ನೋಡಿ ಹಾಕ್ಕೊಳ್ಳಿ. ಇದು ಅನ್ನದ ಜೊತೆ ತಿನ್ನಲು ತುಂಬ ಚೆನ್ನಾಗಿರುತ್ತದೆ. ಹಸಿರು ಗುಳ್ಳ ಬದನೆ ಬರುತ್ತಲ್ಲ, ಅದರಿಂದ ಮಾಡಿದರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಇಲ್ಲೇನೋ ಒಂಚೂರು ಕೆಟ್ಟೆ ಆಗಿದೆ, ಚೆನ್ನಾಗಿ ಆರಿಸ್ಕೋಬೇಕು. ಅಷ್ಟು ಬದನೆಕಾಯಿ ಸಿಪ್ಪೆನ ತೆಗೆದುಕೊಳ್ಳಿ.
ನೋಡಿ, ಈಗ ಅಷ್ಟು ಸಿಪ್ಪೆ ತೆಗೆದುಕೊಂಡು ರೆಡಿಯಾಗಿದೆ. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಮಿಕ್ಸಿ ಜಾರ್ ತಗೊಂಡು ಒಂದು ಕಪ್ ಕಾಯಿ ತುರಿ, ಹುಣಸೆಹಣ್ಣು, ಸೂಜಿ ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ತರಿ ತರಿಯಾಗಿ ರುಬ್ಬಿಕೊಳ್ಳಿ. ಒಂದು ಲೋಟ ನೀರು ಹಾಕಿ ತರಿ ತರಿಯಾಗಿ ರುಬ್ಬಿಕೊಳ್ಳಿ. ಇದಕ್ಕೆ ಹುಣಸೆಹಣ್ಣಿನ ಬದಲಿಗೆ ಮಾವಿನಕಾಯಿ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತದೆ. ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಹಾಕಿ ನೋಡಿ ಒಂದು ಸಲ. ಇದೀಗ ರೆಡಿಯಾಗಿದೆ. ಇದಕ್ಕೆ ಬೆಂದ ಬದನೆಕಾಯಿನ ಸೇರಿಸಿ ಒಂದು ಸರಿ ತಿರ್ಸುತ್ತಿದ್ದೇನೆ. ಇದು ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತದೆ. ಒಂದು ರೌಂಡ್ ಮಿಕ್ಸಿ ಮಾಡಿಕೊಳ್ಳಿ ಅಷ್ಟೇ. ಇದು ಈಗ ಆಗಿದೆ. ಇದಕ್ಕೆ ನಾನು ಹೆಚ್ಚಿದ ಎರಡು ಈರುಳ್ಳಿಯನ್ನು ಆ್ಯಡ್ ಮಾಡಿ ಕಲಿಸ್ತಾ ಇದ್ದೇನೆ. ಇದು ಈಗ ರೆಡಿಯಾಗಿದೆ. ಚೆನ್ನಾಗಿ ಕಲಸಿ. ಈಗ ರೆಡಿಯಾಗಿದೆ. ಇದಕ್ಕೆ ನಾವು ಈಗ ಒಂದು ಸಣ್ಣದಾಗಿ ಒಗ್ಗರಣೆಯನ್ನು ಕೊಟ್ಟುಕೊಳ್ಳೋಣ. ಒಗ್ಗರಣೆಗೆ ಒಂದು ಚಮಚ ಕೊಬ್ಬರಿ ಎಣ್ಣೆ, ಎರಡು ಒಣಮೆಣಸು, ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ ಹಾಕಿದ್ದೇನೆ. ಈಗ ಇದು ರೆಡಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತದೆ. Thanks for watching.